ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಸ್ಕಂದಮಾತಾ ದೇವಿಗಾಗಿ ಒಂದು ಪ್ರಸಾದವನ್ನು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಬೇಗನೆ ಮಾಡ್ಕೋಬೋದು. ಸ್ಕಂದಮಾತಾ ದೇವಿಗೆ ಈ ಪ್ರಸಾದ ತುಂಬ ಪ್ರೀತಿ. ಹಾಗಾಗಿ ಎಲ್ಲರೂ ನಾಳೆ ದಿವಸ ಈ ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡಿರಿ. ನೋಡಿರಿ, ಇದಕ್ಕೆ ನಾನಿಲ್ಲಿ ಒಂದು ಎರಡು ಮೂರಷ್ಟು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಬರೀ ಬಾಳೆಹಣ್ಣಿನಷ್ಟೇ ನೈವೇದ್ಯ ಮಾಡ್ಬೋದು, ಆದರೆ ಈ ರೀತಿಯಾಗಿ ಪ್ರಸಾದ ಮಾಡಿ ದೇವಿಗೆ ನೈವೇದ್ಯ ಮಾಡಿದ್ರೆ ಇದು ಶ್ರೇಷ್ಠವಾದಂಥ ನೈವೇದ್ಯ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ನಾಳೆ ದಿವಸ ತಪ್ಪದೇ ಎಲ್ಲರೂ ಸುಲಭವಾಗಿ ಮಾಡ್ಕೋಬೋದು, ತುಂಬ ಸಿಂಪಲ್. ಈ ಥರ ಬಾಳೆಹಣ್ಣನ್ನು ನೀಟಾಗಿ ಹೆಚ್ಕೊಂಬಿಡ್ರಿ. ನಿಮಗೆ ಸಿಂಪಲ್ ಆದಂಥ ತುಂಬ ಸುಲಭವಾಗಿ ತುಂಬ ಬೇಗನೆ ಮಾಡ್ಕೊಳ್ಳುವಂಥ ಪ್ರಸಾದಗಳನ್ನೇ ತೋರಿಸ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಪೂಜೆ ಆಗಬೇಕು, ಮತ್ತು ಪ್ರಸಾದ ಮಾಡಿಕೊಂಡು ನೈವೇದ್ಯ ಮಾಡಬೇಕು. ತುಂಬ ಹೊತ್ತು ಪ್ರಸಾದ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಿಬಿಟ್ರೆ ನಿಮಗೆ ಪೂಜೆಗೂ ಸಹ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ತುಂಬ ಬೇಗನೆ ಸುಲಭವಾಗಿ ಮಾಡ್ಕೋಬೋದು ಈ ಪ್ರಸಾದವನ್ನು. ನೋಡಿರಿ, ಈ ಥರ ಎಲ್ಲ ಬಾಳೆಹಣ್ಣುಗಳನ್ನು ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೋಬೇಕು. ಇದನ್ನು ಒಂದು ಬಟ್ಲಿಗೆ ಹಾಕ್ಕೋಬೇಕು. ಹೀಗೆ ಎಲ್ಲನೂ ಒಂದು ಬಟ್ಲಿಗೆ ಹಾಕ್ಕೊಂಡು ಇದಕ್ಕೆ ಒಂದೆರಡು ಚಮಚ ಆಗಷ್ಟು ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ರಿ. ಹಣ್ಣು ಕೆಲವೊಂದು ತುಂಬ ಸಿಹಿ ಇರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕಿದ್ದೀನಿ ನಾನು. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಯಾವ್ದು ಬೇಕಾದ್ರೂ ಹಾಕ್ಬೋದು. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಕಾಯಿ ತುರಿ. ತುಂಬ ರುಚಿ ಇರುತ್ತೆ ಸ್ನೇಹಿತರೆ, ಮಾಡ್ಕೊಳ್ರಿ. ತುಂಬ ಸುಲಭ, ಎಲ್ಲನೂ ಮನೆಯಲ್ಲಿರುವಂಥದ್ದೇ. ಬಾಳೆಹಣ್ಣಷ್ಟೇ ತಂದ್ಕೊಂಡ್ರೆ ಆಯಿತು. ಈಗಂತೂ ಹಬ್ಬಗಳಿದೆಯಲ್ಲ, ಎಲ್ಲರ ಮನೆಯಲ್ಲೂ ಹಣ್ಣುಗಳಿದ್ದೇ ಇರುತ್ತೆ. ಹಾಗಾಗಿ ಮಾಡ್ಕೊಳ್ರಿ. ಮತ್ತು ಇದು ತುಂಬ ಹೊತ್ತು ಇಡಲಿಕ್ಕೆ ಹೋಗಬೇಡ್ರಿ, ಬೇಗನೆ ಆವಾಗಲೇ ಮಾಡಿಕೊಂಡು ನೈವೇದ್ಯ ಮಾಡಿಬಿಡ್ರಿ. ಯಾಕಂದರೆ ಬಾಳೆಹಣ್ಣಲ್ವ ಸ್ವಲ್ಪ ಕಪ್ಪಾಗಿಬಿಡುತ್ತೆ, ಅದಕ್ಕೋಸ್ಕರ. ಈ ಥರ ಪ್ರಸಾದ ದೇವಸ್ಥಾನಗಳಲ್ಲಿ ನೀವು ತಿಂದಿರ್ಬೋದು, ಸೇಮ್ ಅದೇ ಥರನೇ ಅದೇ ಟೇಸ್ಟ್ ಕೊಡುತ್ತೆ. ನೀವು ಮಾಡಿಕೊಂಡು ನಾಳೆ ದಿವಸ ಸ್ಕಂದಮಾತಾ ದೇವಿಗೆ ಅರ್ಪಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣ ಸ್ನೇಹಿತರೆ. ನಮಸ್ಕಾರ.